ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೀವು ನೋಡಿದ ಕೂಡಲೇ ಗೊತ್ತಾಗತ್ತಿರ್ಬೋದು, ಹೌದ್ರಿ, ಇದು ಸ್ಪೆಷಲ್ ಮಿರ್ಚಿ ಬಜ್ಜಿ ಐತಿ. ಈ ಮಿರ್ಚಿ ಬಜ್ಜಿನ ನಮ್ಮ ಅಭಿಮಾನಿ ಮಿತ್ರರೊಬ್ಬರು ಕೇಳಿದರು, ಅದರ ಸಲುವಾಗಿ ಈ ಮಿರ್ಚಿ ಬಜ್ಜಿ ರೆಸಿಪಿನ ತೊಗೊಂಬಂದಿದ್ದೀನಿ. ಈ ಮಿರ್ಚಿ ಬಜ್ಜಿ ವಿಶೇಷತೆ ಭಾಳ ನಮೂನಿ ಐತ್ರಿ. ಈಗ ನಾವು ಬಿಳಿ ಚುನ್ಮುರಿ, ಆಮೇಲೆ ಈ ಕಡೆ ಉಳ್ಳಾಗಡ್ಡಿ ಸಲಾಡ್ ಐತಿ, ಆಮೇಲೆ ಆ ಕಡೆ ಮಿರ್ಚಿ ಐತಿ. ಹಿಂಗೆ ನೀವು ತಿಂದ್ರೆ ಮಿರ್ಚಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಎಲ್ಲ ಹೋಟೆಲ್ದೊಳಗೆ ಹಿಂಗೆ ಚುರುಮುರಿ ಮಿರ್ಚಿ ಕೊಡ್ತಾರೆ. ಇದು ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ಹೋರಿ. ಇದಕ್ಕೆ ನಾವು ಚಲೋ ಅಂತವ ಮೊಟ್ಟೆ ಆರಿಸಿ ಮೆಣಸಿನ್ಕಾಯಿ ತೊಗೊಂಡವ್ರು ಒಂದು ಏಳೆಂಟು. ಇದಕ್ಕೆ ನಾವು ಅಡುಗೆ ಸೋಡಾ ತೊಗೊಂಡಿವಿ. ಅಡುಗೆ ಸೋಡಾ ಬೇಕಾ ಬೇಕು. ಆಮೇಲೆ ಅಜವಾನ ಕಾಳು, ರುಚಿಗೆ ಉಪ್ಪು, ಆಮೇಲೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಕಡಲೆ ಹಿಟ್ಟು. ಕಡಲೆ ಬೇಳೆ ತೊಗೊಂಡು ನಾವು ಫ್ಲೋರ್ ಮಿಲ್ನಾಗ ಇದನ್ನು ಬೀಸ್ಕೊಂಡು ಬಂದೀವಿ. ಹಿಂಗೆ ಕಡಲೆ ಹಿಟ್ಟು ಒಂದು ಕಪ್ಪ ಮ್ಯಾಲೆ ಒಂದು 2 ಚಮಚೆ ಹಾಕೀವಿ. ಇದಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವು ಕಡಲೆ ಹಿಟ್ಟು ಹಾಕ್ರಿ. ಅದಕ್ಕೆ ಅಜವಾನ ಕಾಳು ತಿಕ್ಕಿ ತಿಕ್ಕಿ ಹಾಕಿವ್ರಿ ನಾವು. ಈಗ ಅದಕ್ಕೆ ಅಡುಗೆ ಸೋಡಾ ಒಂದು 2 ಚಿಟಿಕೆ ಹಾಕೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ಹಿಂಗೆ ಹಾಕಿ ಅದನ್ನು ಒಂದು ಬಿಟ್ರೆ ತೊಗೊಂಡು ಒಣದ ಮಿಕ್ಸ್ ಮಾಡ್ಕೊಳಕತ್ತೀವ್ರಿ ನಾವು. ಒಣದ ಮಿಕ್ಸ್ ಮಾಡಿತಂದ್ರೆ ಆ ಅಜವಾನ ಕಾಳು, ಆಮೇಲೆ ಅಡುಗೆ ಸೋಡಾ ಮತ್ತು ಉಪ್ಪು ಸರಿಯಾಗಿ ಮಿಕ್ಸ್ ಆಕತಿ. ಈಗ ನಾವು ಅದಕ್ಕೆ ನೀರು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಅದನ್ನು ಮಿಕ್ಸ್ ಮಾಡಕತ್ತಿದ್ದೇವೆ ರೀ. ನೀರು ಭಾಳ ಹಾಕಂಗಿಲ್ಲ. ಮೇನ್ ಇದ್ರೊಳಗೆ ಟಿಪ್ಸ್ಪ ಅಂತಂದ್ರೆ ನೀರು ಜಾಸ್ತಿ ಹಾಕಂಗಿಲ್ಲ, ಹದ ನೋಡ್ಕೊಂಡು ನೀರು ಹಾಕ್ಬೇಕ್ರಿ. ಈಗ ನೀವು ನೋಡ್ತಿರ್ಬೋದು, ಬಿಟ್ರ ಗಟ್ಟಿ ಹಿಡ್ಯಾಕತ್ತೈತಿ ಅದು. ಹಿಂಗೆ ಬಿಟ್ರೆ ಗಟ್ಟಿ ಹಿಡ್ಯಾಕತ್ತೈತೆ ಅಂದ್ರೆ ಇನ್ನೂ ಇದಕ್ಕೆ ಸ್ವಲ್ಪ ನೀರು ಬೇಕು ಅಂತ. ಈಗ ನೋಡ್ರಿ, ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿದ್ ನೋಡ್ರಿ. ಹಿಂಗೆ ನೀರು ಆ್ಯಡ್ ಮಾಡಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಈಗ ಒಂದು ಹದಕ್ಕೆ ಬಂತಿರೋದು. ಈಗ ಇದಕ್ಕೆ ಇನ್ನೂ ಒಂದು ಪದಾರ್ಥ ನಾವು ಸೇರ್ಸಾವ್ರದೇವ್ರಿ. ಯಾಕಪ್ಪ ಅಂತಂದ್ರೆ ಈಗ ನೋಡ್ರಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದು, ಆ ಎಣ್ಣೆ ಒಂದು 2 ಚಮಚೆ ನಾವು ಇದಕ್ಕೆ ಕಾಸಿದ ಎಣ್ಣೆ ಹಾಕಿಬಿಟ್ಟಿವ್ರಿ. ಈಗ ಮೆಣಸಿನ್ಕಾಯಿ ಹಿಂಗೆ ಎದ್ದೋದು ಅದ್ರೊಳಗೆ ಬಿಡೋದು ನೋಡ್ರಿ. ಒಂದು ಸೈಡ ಮೆಣಸಿನ್ಕಾಯಿ ಪೂರ್ಣ ಅದನ್ನು ಅದ್ರೊಳಗೆ ಎದ್ದಂಗಿಲ್ಲ, ಒಂದು ಸೈಡ್ ಮೆಣಸಿನ್ಕಾಯಿ ಕಾಣೋಂಗೆ ಎದ್ದಬೇಕ್ರಿ. ಹಿಂಗೆ ಮೆಣಸಿನಕಾಯಿ ಬಿಟ್ರಿ ಅಂದ್ರೆ ನೋಡ್ರಿ ಹೆಂಗೆ ಅರಳ್ತೈತಿ ನೋಡ್ರಿ ಅದು. ಎಣ್ಣೆ ಒಳಗೆ ಹೂ ಅರಳ್ದಂಗೆ ಅರಳ್ತೈತ್ರಿ ಅದು. ಹಿಂಗೆ ನೀವು ಮೆಣಸಿನ್ಕಾಯಿ ಮಾಡಿರಂದ್ರೆ ಮಿರ್ಚಿ ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ. ಯಾಕಂದ್ರೆ ಹಾಫ್ ಫ್ರೈ ಮಿರ್ಚಿ ಅಂತಾರೆ ಇದಕ್ಕೆ. ನಾವು ಮಿರ್ಚಿ ಬಜ್ಜಿ ಜೊತೆ ಆ ಮೆಣಸಿನಕಾಯಿ ಫ್ರೈ ಆಕತ್ತಲ್ಲ, ಅದ್ರದ್ದು ರುಚಿ ಸೂಪರ್ ಅಂದ್ರೆ ಸೂಪರ್ ಇರ್ತೈತೆ ರೀ. ನೀವು ಎಲ್ಲ ಮೆಣಸಿನಕಾಯಿ ಅದ್ರೊಳಗೆ ಹಾಕಿರಂದ್ರೆ ಮೆಣಸಿನಕಾಯಿ ಕರೆಕ್ಟ ಬೇಯಂಗಿಲ್ಲ, ಹಸಿ ಉಳಿತೈತಿ. ಈಗ ನೀವು ಅರ್ಧ ಮೆಣಸಿನಕಾಯಿ ಹೊರಗೆ ಕಾಣುವಂಗೆ ಜರ ನೀವು ಹಿಟ್ಟು ಹಚ್ಚಿರಂದ್ರೆ ಮೆಣಸಿನಕಾಯಿ ಸೂಪರಾಗಿ ಬರ್ತೈತೆ ರೀ. ಈ ಥರ ಮಿರ್ಚಿ ಮಾಡಿರಂದ್ರೆ ಮನಿಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಯಾವ ಹೋಟೆಲ್ಗೆ ಹೋಗಿ ಮಿರ್ಚಿ ಆರ್ಡರ್ ಮಾಡೋದು ಅವಶ್ಯಕತೆ ಇಲ್ಲ ನೋಡ್ರಿ. ಕರೆಕ್ಟಾಗಿ ಮೀಡಿಯಮ್ ಲೋ ಫ್ಲೇಮ್ದಾಗ ಇಟ್ಟು ಇದನ್ನು ಬಾಳೋ ತನಕ ಬೇಯಿಸ್ಬೇಕ್ರಿ. ಈಗ ಒಂದು ಬ್ಯಾಚ್ ಬಂದೈತಿ, ಎರಡನೇ ಬ್ಯಾಚ ಬಿಡೋದು ನಿಮಗೆ ತೋರಿಸ್ತೀನಿ. ಈಗ ನಾವೊಂದು ಪ್ಲೇಟ್ನೊಳಗೆ ಟಿಶ್ಯೂ ಪೇಪರ್ ಇಟ್ಕೊಂಡು ಟಿಶ್ಯೂ ಪೇಪರ್ ಮೇಲೆ ಇವನ್ನ ಮೆಣಸಿನ್ಕಾಯಿ ಹಾಕಿವ್ರಿ ಮಿರ್ಚಿ. ಹಿಂಗೆ ಮಿರ್ಚಿ ನೀವು ಕರೆಕ್ಟಾಗಿ ಬಿಡ್ಬೇಕ್ರಿ. ಈಗ ನೋಡ್ರಿ, ಆ ಮೆಣಸಿನ್ಕಾಯಿ ಎರಡನೇ ಬ್ಯಾಚ್ ಬಿಟ್ಟೇನಿ, ಐದು ಮೆಣಸಿನ್ಕಾಯ್ದ ಬಿಟ್ಟಿವಿ ನಾವು. ಹಿಂಗೆ ನೀವು ಮಿರ್ಚಿ ಮಾಡೋದ ಭಾಳ ಈಜಿ ಐತ್ರಿ. ಹಿಟ್ಟು ಕರೆಕ್ಟಾಗಿ ನೀವು ರೆಡಿ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಒಂದು ಪೋರ್ಷನ್ ಕಾಣ್ಬೇಕ್ರಿ ಅದು ಮ್ಯಾಲೆ ನೀವು ಏನು ಅದನ್ನು ತುಂಬ ಹಿಡಿದ ಕೇಸಿಂದ ನೀವು ಹಿಂಗೆ ಹಾಕ್ತಿರಲ್ಲ, ಅವಾಗ ಮೆಣಸಿನ್ಕಾಯಿ ಕಾಣೋ ಹಂಗೆ ಹಿಂಗೆ ಹಿಟ್ಟಿನೊಳಗೆ ಎದ್ದಿ ಇದ್ರೊಳಗೆ ಬಿಟ್ರಂದ್ರೆ ಮಿರ್ಚಿ ಪರ್ಫೆಕ್ಟಾಗಿ ಬರ್ತೈತ್ರಿ ಅದು. ಇದು ಮಿರ್ಚಿ ಪರ್ಫೆಕ್ಟ್ ಮಿರ್ಚಿ ರೀ ಅದು. ನಾವು ಮಿರ್ಚಿನ ಎಲ್ಲ ಹಿಟ್ಟಿನೊಳಗೆ ಹಾಕಿ ನಾವು ಸ್ಟಫ್ಡ್ ಮಾಡ್ತೀವಲ್ಲ, ಅದಕ್ಕಿಂತನೂ ಈ ಮಿರ್ಚಿ ಐತಲ್ಲ, ಒಂದು ಮೆಣಸಿನಕಾಯಿ ತೊಟ್ಟ ತನಕನೂ ಎಲ್ಲ ಬಿಡಾನಿಲ್ದ ತಿಂತಾರ್ರಿ. ಅಷ್ಟು ಮೆಣಸಿನಕಾಯಿ ಭಾರಿ ಆಗ್ತೈತಿ. ಈ ಮೆಣಸಿನಕಾಯಿ ಮೀಡಿಯಮ್ ಖಾರ ಇರ್ತೈತಿ, ಭಾಳ ಜಾಸ್ತಿ ಖಾರ ಇರಂಗಿಲ್ಲ, ತಿನ್ನಾಕ ಭಾಳ ರುಚಿ ಇರ್ತೈತಿ. ಈಗ ಮೆಣಸಿನಕಾಯಿ ನೋಡ್ರಿ, ಮೂರನೇ ಬ್ಯಾಚ ಮತ್ತು ಮಿರ್ಚಿ ರೆಡಿ ಆಗೈತಿ. ಹಿಂಗೆ ಮೆಣಸಿನಕಾಯಿ ಬಜ್ಜಿ ನೀವು ಮಾಡಿರಂದ್ರೆ, ಮಿರ್ಚಿ ಬಜ್ಜಿ ಅಂತಾರೆ ನಮ್ಮ ಉತ್ತರ ಕರ್ನಾಟಕದೊಳಗೆ, ಮಿರ್ಚಿ ಬಜ್ಜಿ ಒಣ ಚುನುಮುರಿ. ಇದಕ್ಕೆ ಒಂದು ಸಿಂಪಲ್ ಆದಂಥ ಒಂದು ಉಳ್ಳಾಗಡ್ಡಿ ಸಲಾಡ್ ತೋರಿಸ್ತೇನೆ ನಿಮಗೆ. ಉಳ್ಳಾಗಡ್ಡಿ ಸಲಾಡಪ್ಪ ಅಂತಂದ್ರೆ, ಈಗ ನಾವು ಉಳ್ಳಾಗಡ್ಡಿ ಒಂದು ತೊಗೊಂಡೇವಿ, ಮ್ಯಾಲಿನ ಸಿಪ್ಪೆ ತೆಗೆದೇವಿ, ಅರ್ಧ ಉಳ್ಳಾಗಡ್ಡಿ ಹಿಂಗೆ ಕಟ್ ಮಾಡಿದ್ ನೋಡ್ರಿ. ನಿಮ್ಮ ಕಡೆ ಚಿಪ್ಸ್ ಮನಿ ಇತ್ತಂದ್ರೆ ಚಿಪ್ಸ್ ಮನಿ ಮೇಲೆ ಹಿಂಗೆ ಪಟ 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 ಒಂದು 10ರಿಂದ 15 ಸೆಕೆಂಡ್ದೊಳಗೆ ಈ ಉಳ್ಳಾಗಡ್ಡಿ ಕಟ್ ಮಾಡೋದಾಗ್ಬಿಡ್ತೈತೆ ರೀ. ಉಳ್ಳಾಗಡ್ಡಿ ಹಿಂಗೆ ಬೀಳ್ತಾವಲ್ಲ, ಸಣ್ಣ ಎಳಿ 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 ನೋಡ್ರಿ, ನೀವು ಅಲ್ಲಿ ನೋಡ್ತಿರ್ಬೋದು, ಭಾಳ ಚಂದ ಬೀಳ್ತಾವ, ತಿನ್ನಾಕ ಭಾಳ ರುಚಿ ಆಕೈತ್ರಿ ಅದು. ಹಿಂಗೆ ಉಳ್ಳಾಗಡ್ಡಿ ಕಟ್ ಮಾಡಿರಿ, ಅದಕ್ಕೆ ಕೊತ್ತಂಬರಿ ಹಿಂಗೆ ಸಣ್ಣ ಕಟ್ ಮಾಡಿರಿ. ಕೊತ್ತಂಬರಿ, ಉಳ್ಳಾಗಡ್ಡಿ, ಇದಕ್ಕೆ ಇನ್ನೊಂದು ಎರಡು ಪದಾರ್ಥ ಬರ್ತಾವ್ರಿ, ಅದನ್ನು ಮಿಕ್ಸ್ ಮಾಡಿ ಸಲಾಡ್ ಮಾಡಿಬಿಟ್ರಂದ್ರೆ ಇದರ ಮಿರ್ಚಿ ಚುರುಮುರಿ ಜೊತೆ ಈ ಉಳ್ಳಾಗಡ್ಡಿ ಸಲಾಡ್ ಐತ್ರಲ್ಲ, ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತ್ರಿ. ಈಗ ನಾವು ಅದಕ್ಕೆ ಉಳ್ಳಾಗಡ್ಡಿ ಹಾಕಿದ್ದು, ಉಳ್ಳಾಗಡ್ಡಿ ಆದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿದ್ದು, ಮ್ಯಾಲ ಒಂದು ಚಿಟಿಕಿ ಉಪ್ಪು ಉದುರಿಸಿದ್ದು. ಆಮೇಲೆ ಈಗ ನಾವು ಅದಕ್ಕೆ ಒಂದು ನಿಂಬೆ ಹಣ್ಣು ಒಂದು ಅರ್ಧ ಹಿಂಡಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಹಿಂಗೆ ಹಿಂಗೆ ಮಿಕ್ಸ್ ಮಾಡಿರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಸಂಜಿಕ ಚಹಾ ಟೈಮ್ಕ ಹಿಂಗೆ ಮಾಡ್ರಿ ಮಿರ್ಚಿ ಚುರುಮುರಿ.
ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತ್ರಿ. ಮಿರ್ಚಿ ರೆಡಿ ಆಗಿದಾವೆ ಇಲ್ಲಿ. ಈಗ ಸರ್ವಿಂಗ್ ಪ್ಲೇಟ್ ಒಳಗೆ ನಾವು ಸರ್ವ್ ಮಾಡ್ತೀವಿ ರೀ. ನೋಡ್ರಿ, ಒಣ ಚುರುಮುರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಹಳ್ಳಿ ಕಡೆ ಯಾವ ಹೋಟೆಲ್ಗೆ ಹೋದ್ರೂ ಇದ ಟೈಪನ ಚುರುಮುರಿ ಮಿರ್ಚಿ ಕೊಡ್ತಾರ್ರಿ. ಈ ಕಡೆ ಚುರುಮುರಿ ಮಿರ್ಚಿ ಮಿರ್ಚಿ ಸರ್ವ್ ಆಗಾಕತ್ತೈತಿ. ಒಂದು ಪ್ಲೇಟ್ ಮಿರ್ಚಿ ತಿನ್ನೋರ 4 ಪ್ಲೇಟ್ ಮಿರ್ಚಿ ತಿನ್ಬೇಕ್ರಿ. ನೋಡ್ರಿ, ಉಳ್ಳಾಗಡ್ಡಿ ಸಲಾಡ್ ಬಂತು ನೋಡ್ರಿ ಇಲ್ಲಿ. ಇದ್ರ ಜೊತೆ ಮಸ್ತ್ ಕಾಂಬಿನೇಷನ್ ಆಕತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಮಿರ್ಚಿ ಚುರುಮುರಿ ನೀವು ತಿನ್ನೋದ ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಾನಿಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಸ್ಕಿಪ್ ಮಾಡಾನಿಲ್ದ ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.